ಲೋಕಾಪುರ ಜನರಿಗೆ ನಸುಕಿನ ಜಾವ ಶಾಕ್. ಜೆಸಿಬಿಗಳಿಂದ ಅಂಗಡಿ ಮುಂಗಟ್ಟು ಪುಡಿ ಪುಡಿ. ಪಟ್ಟಣದ ಜನರೆಲ್ಲ ಗಾಢ ನಿದ್ರೆಯಲ್ಲಿರುವ ಹೊತ್ತು ಜೆಸಿಬಿ ಸೌಂಡ್ ಮಾರ್ಧನಿಸಿತ್ತು. ಅಯ್ಯೋ ಏನಾಯ್ತು ಅಂತ ಜನ ಎದ್ದೇ ಬಿಟ್ರು. ಇನ್ನೂ ಬೆಳಕಾಗಿರಲಿಲ್ಲ. ನಸುಕಿನ ಜಾವ ನಾಲ್ಕು ಗಂಟೆಗೆ ಲೋಕಾಪುರದಲ್ಲಿ ಅಂಗಡಿ ಮುಂಗಟ್ಟುಗಳು ಪುಡಿ ಪುಡಿಯಾದವು. ಸುಮಾರು ಎಂಬತ್ತು ವರ್ಷಗಳ ಹಿಂದಿನಿಂದ ಬಂದ ಜಾಗದಲ್ಲಿ ಅಂಗಡಿಗಳು, ಕಟ್ಟಡಗಳನ್ನು ಕಟ್ಟಿಕೊಂಡಿದ್ದ ಜನತೆಗೆ ನಸುಕಿನ ಜಾವ ಅಧಿಕಾರಿಗಳು ಶಾಕ್ ನೀಡಿದ್ದಾರೆ. ಹೆದ್ದಾರಿ ಬದಿಯಲ್ಲಿರುವ ಕಟ್ಟಡಗಳ ಮೇಲೆ ಜೆಸಿಬಿ ಆರ್ಭಟ ನಡೀತಾ ಇತ್ತು. ಯಾಕೆ ಕೆಡವುತ್ತಾ ಇದ್ದೀರಾ, ಯಾರು ಹೇಳಿದ್ರು ಅಂತ ಸಾರ್ವಜನಿಕರು ಕೇಳ್ತಾನೆ ಇದ್ರು. ಅಧಿಕಾರಿಗಳು ಮಾಲೀಕರ ನಡುವೆ ಮಾತಿನ ಚಕಮಕಿ ನಡೀತು.
ಒಂದ್ ಪತ್ರ ಕೊಟ್ಟಿದ್ರೆ ನಿಮ್ಗದು
ಅಲ್ರಿ, ನೀವು ಒಬ್ಬೊಬ್ರು ಆಸ್ತಿಯಿಂದ ಒಬ್ಬೊಬ್ರು ಖರೀದಿ ಆಗಿರ್ತಾವಲ್ರಿ.
ಆಸ್ತಿ ಇವ್ರಿಗೆ ಬಂತು, ಇವ್ರ ಆಸ್ತಿ ಇವ್ರಿಗೆ ಬಂತು. ಮೂಲ ಎಲ್ಲಿಂದ ಬಂತು?
ಮೂಲ
ಎಲ್ಲಿಂದ ಬಂತು?
ಈಗ ಒಂದು ಭೂಬಾಡಿ ಜಾಗ ಐತದ.
ಏನೋ ಹಕ್ಕುಪತ್ರನ ಇಲ್ರಿ, ಇಡೀ ಇದಷ್ಟು.
ಇಲ್ಲ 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 ಇಲ್ಲ.
ಈಗ ಭಾಗದ
ಎಲ್ಲ ಪಕ್ಕ ಎಷ್ಟ್ ಅದು ಕೋರ್ಟ್ ವಾರಕ್ಕೊಮ್ಮೆ ಬೆಂಗಳೂರು ಹೋಗಿ ಬರ್ತೀವಿ.
ಗೊತ್ತೈತಿ ಗೊತ್ತೈತಿ ಸರ್, ನನಗೆ ನನಗೆ ಗೊತ್ತೈತಿ, ಅದನ್ನ ಹೇಳಕತ್ತೀನಿ.
ಅದು
ನಿಮ್ಗೆ ಅದು ಗೊತ್ತಿದ್ದದಕ್ಕೆ ನಾನು ಪ್ರಶ್ನೆ ಮಾಡಿದ್ದೆ.
ವಾರಕ್ಕೊಮ್ಮೆ ಹೋಗ್ತೀವಿ ಅದಕ್ಕೆ.
ವಾರಕ್ಕೊಮ್ಮೆ ಹೋಗಿರ್ಬೋದು, ಆದ್ರೆ ಇದ್ದದ್ದು ಹೇಳಿದ್ದೀನಿ ನಾವು ವಾಸ್ತವ.
ಯಾವಕ್ಕೋ ಹಕ್ಕುಪತ್ರ
ಅದಕ್ಕೂ ಹಕ್ಕುಪತ್ರ ಅದು ತೆಗಿತೀವಿ.
ಹಕ್ಕುಪತ್ರ ಯಾವ ಕೊಟ್ಟಾರಿ ಸರ್?
ಖರೀದಿ ಪತ್ರ ನಮ್ಗೆ ಅದಾವ್ರಿ.
ಇಲ್ಲಿ ಮುಧೋಳ್ ರೋಡಿಗೆ ಯಾವ ಹಕ್ಕುಪತ್ರ ಕೊಟ್ಟಾರಿ? ಇಡೀ ಊರಾಗ ಯಾವ
ಖರೀದಿ ಪತ್ರ ಇದ್ದವ್ರನ್ನು ತೆಗಿತೀವಿ ಅಂದ್ರೆ ಅದಕ್ಕೆ ನಾವ್ ಏನ್ ಉತ್ತರ ಕೊಡ್ಬೇಕ್ರಿ? ನಮ್ಗೆ ನಾವ್ ಏನ್ ಕೇಳ್ಬೇಕ್ರಿ? ಯಾರನ್ನ ಪರಿಹಾರ ಕೇಳ್ಬೇಕ್ರಿ?
ಹಿಂದ್ ಹಿರಿಯರ ಕಾಲದಿಂದ ಮ- ಪಿತ್ರಾರ್ಜಿತ ಹಾಕಿ ಬಂದಿರ್ತಾವ.
ನಲವತ್ತೊಂಬತ್ತರಾಗಿಂದ ಖರೀದಿ ಐತ್ರಿ ನಂದ. ಅದ್ರಾಗ ಮತ್ತೆ ಖರೀದಿನೇ ಇಲ್ಲ, ನಿಮ್ದು ಆಸ್ತಿನ ಅಲ್ಲ ಅಂದ್ರೆ ನಾವ್ ಯಾರು ಕೇಳ್ಬೇಕು ಸರ್?
ಕೆಳಗದೈತಿ ನಿಮ್ಗೆ ಹೆಂಗ್ ಬಂದೈತಿ?
ಅಲ್ಲಿ ಮೂಲ ಸರ್, ಯಾವ್ದಾರ ಇದ್ದಾಗ
ನೂರು ವರ್ಷದಿಂದ ಹಿಂದಿಂದ ಬಂದಿರ್ತಾವ್ರಿ ಸರ್.
ಮತ್ತೆ ಈಗ ಅದನ್ನ ಕೆಡ್ಯಾಕತ್ತಿದಾರ ನೀವ ಅಲ್ಲ ಸರ್, ನೀವ ಕೇಳ್ಬೇಕಲ್ರಿ. ಮತ್ತೆ ಯಾರು ಕೇಳ್ಬೇಕ್ರಿ?
ಆದರೆ ಸಾರ್ವಜನಿಕರ ಪ್ರಶ್ನೆಗಳಿಗೆ ಸ್ಥಳದಲ್ಲಿದ್ದ ಅಧಿಕಾರಿಗಳಿಂದ ಗೊಂದಲದ ಉತ್ತರಗಳೇ ಬರ್ತಿತ್ತು. ಸಮರ್ಪಕ ಉತ್ತರ ಸಿಗ್ಲೇ ಇಲ್ಲ. ಪಿಡಬ್ಲ್ಯೂಡಿ, ಪಟ್ಟಣ ಪಂಚಾಯತ್, ನ್ಯಾಷನಲ್ ಹೈವೇ ಹೀಗೆ ಬೇರೆ ಬೇರೆ ಗೊಂದಲಮಯ ಉತ್ತರಗಳು ಸಿಗ್ತಿತ್ತು.
ಏನಾರು ಒಂದ್ ಇದು ಮಾಡಿದ್ರೆ
ಕೆಡಿತೀವಿ ಅಂದ್ರೆ ಸರ್, ಅದಕ್ಕೆ ಏನಾರು ಬೇಕಲ್ರಿ ನಮ್ಗೆ. ನಾವ್ ಮೊದಲ ಕಟ್ಟಿವಿ ಸರ್, ಈಗಲ್ರಿ. ನಾವು ಹುಟ್ಟಿದಿಲ್ರಿ, ನಾವು ಹುಟ್ಟಿದಿಲ್ರಿ, ಆಗ ಕಟ್ಟಿದ್ರಿ. ಯಾರಿಗೆ ಕೇಳ್ಬೇಕು?
ನೀವು ಒಂದು ಹಾಲಿ
ಎಷ್ಟೇ ಪರಿಪರಿಯಾಗಿ ಕೇಳಿಕೊಂಡ್ರೂ ಜೆಸಿಬಿ ಕಾರ್ಯಾಚರಣೆ ಮಾತ್ರ ಮುಂದುವರೆದಿತ್ತು. ಜನರನ್ನ ನಿಯಂತ್ರಿಸಲು ಪೊಲೀಸರು ಸ್ಥಳದಲ್ಲೇ ಬೀಡು ಬಿಟ್ಟಿದ್ರು. ಯಾವುದೇ ನೋಟಿಸ್ ಕೊಡದೆ, ಪರಿಹಾರ ಕೊಡದೆ ಈ ರೀತಿ ನಮ್ಮ ಆಸ್ತಿಗಳನ್ನ ಅತಿಕ್ರಮಣ ಮಾಡೋದು ಸರಿಯಲ್ಲ ಅಂತ ಮಾಲೀಕರು ಆಕ್ರೋಶ ವ್ಯಕ್ತಪಡಿಸಿದ್ರು.
ಈಗ ನಮ್ಮ ಲೋಕಾಪುರದಾಗ ಈಗ ಮಾಲಿಕೆ ಆಸ್ತಿಗಳನ್ನ ಡೆಮಾಲಿಷ್ ಮಾಡಾಕ ಬಂದಾರ. ಈಗ ಈ ಡೆಮಾಲಿಷ್ ಮಾಡಾಕ ಬಂದಾರ ಅಂದ್ರೆ ಯಾರು ಬಂದಾರ ಅಂದ್ರೆ ಒಬ್ರು ಪಿ ಡಬ್ಲ್ಯೂ ಡಿ ಒಬ್ರು ಹೇಳ್ತಾರ, ಒಬ್ರು ಪಂಚಾಯತ್ ಒಬ್ರು ಹೇಳ್ತಾರೆ. ಅದಕ್ಕೆ ಏನು ಲೇಖಿ ಐತಿ, ಇನ್ನೇನು ನೋಟಿಸ್ ಕೊಡ್ರಿ ಅಂತ ಕೇಳಿದ್ರೆ ಏನೂ ಇಲ್ಲ. ನಾವು ಈಗಾಗಲೇ ನಾವು ಹೈಕೋರ್ಟ್ಗೆ ಹೋಗಿ ಬಂದು ಸ್ಟೇ ಸಿಕ್ಕಿತ್ತು. ಆ ಸ್ಟೇ ಅಲ್ಲಿಂದ ಹೊಳ್ಳಿ ಹೈಕೋರ್ಟ್ದವರು ರೀ ಅಡ್ಮಿಟ್ ಮಾಡಿ ಅರಿ ಹಾಕ್ಸಿದ್ವಿ ರೀ ಮುಧೋಳಕ. ಮುಧೋಳದಲ್ಲಿ ಹಾಕ್ಸಣ ಈಗ ಅವರು ಇಲ್ಲಿ ನಮ್ಮ ಜುಡಿಷಿಯಲ್ ಏನಂದ್ರು ಜಡ್ಜ್ ಸಾಹೇಬ್ರಿ, ಇಲ್ಲ ಎನ್ ಎಚ್ ಹೈವೇದವ್ರಿಗೆ ಅಥಾರಿಟಿ ಇರ್ತೈತಿ, ಅವ್ರು ಬರ್ತಾರೋ ಅವ್ರು ಮಾಡ್ತಾರೋ, ಪಟ್ಟಣ ಪಂಚಾಯತಿ ಅವರು ತಹಸೀಲ್ದಾರ್ರು ಇವ್ರು ಯಾರು ಬರಂಗಿಲ್ಲ, ನೀವು ಸುಳ್ಳು ಹೇಳ್ತೀರಿ, ಇದು ಮಾಡೋರು ಹೈವೇದವ್ರು ಮಾಡಾಕತ್ತಾರು. ಮತ್ತೆ ಈಗ ನಾವು ಈಗ ಕೇಳಾಕತ್ರ ಈಗ ಒಮ್ಮೆ ರಾತ್ರಿ ರಾತ್ರಿ ಈಗ ನಾಲ್ಕು ಗಂಟೆಗೆ ಬಂದು ಈಗ ಡೆಮಾಲಿಷ್ ಮಾಡಾಕತ್ತಾರೆ. ಡೆಮಾಲಿಷ್ ಮಾಡೋ ಏನಾರು ಮತ್ತೆ ಈಗ ಮಾಡಾಕತ್ತಿರೋ ಒಂದ್ ಹೊತ್ನ್ಯಾಗ ನಮ್ಗೆ ನೋಟಿಸ್ ಏನಾರು ಕೊಡ್ರಿ, ಮುಂದೆ ನಮ್ಮ ಪರಿಹಾರಕ್ಕೆ ಏನಾರ ಬೆನ್ ಹತ್ತೀವಿ. ಮಾಲಿಕೆ ಆಸ್ತಿ ಅದಾವ ನಮ್ಮ ಎಂಬತ್ತು ವರ್ಷ ಗಂಟ್ಲೆ ಹಿಂದಿನ ಆಸ್ತಿ ಅದಾವು, ಖರೀದಿ ಪತ್ರ ಅದಾವು.
ತಹಸೀಲ್ದಾರ್ ಸಾಹೇಬ್ರ ಇಲ್ರಿ, ತಹಸೀಲ್ದಾರ್ ಸಾಹೇಬ್ರನ್ನ ಕೇಳಂತೆ ಪಿ ಡಬ್ಲ್ಯೂ ಡಿ ಅವ್ರ ಹೇಳ್ತಾರ, ಪಿ ಡಬ್ಲ್ಯೂ ಡಿ ಅವ್ರನ್ನ ಕೇಳಂತೆ ಪಂಚಾಯತಿ ಅವ್ರ ಹೇಳ್ತಾರ. ಯಾರು ಜವಾಬ್ದಾರಿ ಇಲ್ರಿ ಅದಕ್ಕೆ. ಪಿ ಡಬ್ಲ್ಯೂ ಡಿ ಅವ್ರಿಗೆ ಪೇಪರ್ಸ್ ತೊಂಬ ಅಂದ್ರೆ ಅವ್ರ ಕಡೆ ಏನೂ ಇಲ್ಲತ್ರಿ.
ನಾವೊಂದ್ ಇಷ್ಟು ಫೂಟ್ ಒಟ್ಟು ಒಂದು ಮೌಖಿಕವಾಗಿ ಒಂದ್ ನಲ್ವತ್ತು ಫುಟ್ ಮಾಡ್ಕೋತೀವಿ, ನಾವತ್ತು ನಲ್ವತ್ತು ಫುಟ್ ಮಾಡ್ಕೋತೀವಿ ಅಂತ ಹೇಳಿ ಒಂದು ಇದ್ದದ್ ಬಿಲ್ಡಿಂಗ್
ಈಗ ನಲವತ್ ಫೂಟ್ ಒಂದ್ ಕಡೆ ಮಾಡತಾರ, ನಲವತ್ತೈದು ಫೂಟ್ ಒಂದ್ ಕಡೆ ಮಾಡತಾರ, ಒಂದ್ ಕಡೆ ಐವತ್ ಫೂಟ್ ಅಂತಾರ. ಅವ್ರಿಗೆ ಇಂತಿಷ್ಟ ಅಂತ ಹೇಳಿ ಅಳತಿ ಅವ್ರ ನಿರ್ದಿಷ್ಟ ಅಳತಿನೇ ಇಲ್ಲ.
ಇದು ಹೇಳ್ಬೇಕಾರ ನೋಟಿಸ್ ಕೊಡ್ಬೇಕ್ರಿ, ಏನಿಲ್ಲ, ಬರೀ ಮೌಖಿಕವಾಗಿ ಬಂದು ಹೇಳ್ತಾರೆ.
ಅದಕ್ಕೇನ ನಿರ್ದಿಷ್ಟ ಅಳತಿ ಇಲ್ಲ, ನಿರ್ದಿಷ್ಟ ಪೇಪರ್ ಇಲ್ಲ, ಏನೂ ಇಲ್ರಿ ಅವ್ರ ಕಡೆ. ನಮ್ ಕಡೆ ಅರವತ್ತು ವರ್ಷದ ಖರೀದಿ ಕಾಗದ ಅದಾವ, ಖರೀದಿ ಕಾಗದ ಸಂಬಂಧ ಇಲ್ಲ ಅವ್ರಿಗೆ. ಅವ್ರ ಏನಂತಾರ, ಹಕ್ಕುಪತ್ರ ಕೇಳ್ತಾರ. ಹಕ್ಕುಪತ್ರ ನಮ್ ಕಡೆ ಲೋಕಾಪುರದಾಗ ಎಲ್ಲಿ ಇಲ್ಲ. ಎಲ್ಲಾ ಅತಿಕ್ರಮ ಇದ್ದದ್ದು ಬಿಟ್ಟಾರ. ಅತಿಕ್ರಮ ನಮ್ಮ ಸ್ವಂತ ಆಸ್ತಿ ಇದು, ಮಾಲಿಕೆ ಆಸ್ತಿ ಇದ್ದದ್ದು ಅರವತ್ತು ವರ್ಷದಿಂದ ಬಿಲ್ಡಿಂಗ್ ಇದ್ದದ್ದು ಕೆಡ್ಯಾಕ್ ತಯಾರಾಗ್ಯಾರ. ನಾವ್ ಕೇಳಾಕ್ ಹೋದ್ರ ತಹಸೀಲ್ದಾರ್ನು ಹತ್ವಾಗ್ತಾ ಇರಲ್ಲ. ತಹಸೀಲ್ದಾರ್ ಕೇಳಂತೆ ಪಿ ಡಬ್ಲ್ಯೂ ಡಿ ಅವ್ರ ಮ್ಯಾಗ ಹೇಳ್ತಾರ, ಪಿ ಡಬ್ಲ್ಯೂ ಡಿ ಅವ್ರ ಕೇಳಂತೆ ಎನ್ ಎಸ್ ದವ್ರ ಆರ್ಡರ್ ಐತಿ, ಡಿ ಸಿ ಅವ್ರ ಆರ್ಡರ್ ಐತಿ, ಡಿ ಸಿ ಅವ್ರ ಆರ್ಡರ್ ಕೊಡ್ರಿ ಅಂದ್ರ ಆರ್ಡರ್ ಇಲ್ಲ, ಪೇಪರ್ಸ್ ಇಲ್ಲ, ಏನಿಲ್ಲ.
ಏನ್ ಲೇಖಿ ಏನು ಕೊಡವಲ್ರಿ ಅವ್ರು. ಏನು ಬೇಕಾದ್ರೆ ಏನಾರು ನೋಟಿಸ್ ಕೊಡ್ಬೇಕು, ಏನಾರು ನೋಟಿಸ್ ಕೇಳಕತ್ರ ನೋಟಿಸ್ ಎದಕ್ ಕೊಡು ನಾವು ಅಂತಾರ ಅವ್ರು.
ಒಟ್ನಲ್ಲಿ ಯಾರ ಬಳಿ ಕೇಳಬೇಕು ಅನ್ನೋದೇ ಮಾಲೀಕರುಗಳಿಗೆ ತೋಚದಂತಾಗಿದೆ. ಅಭಿವೃದ್ಧಿ ಮಾಡೋದು ಸರಿ, ಆದರೆ ಸೂಕ್ತವಾದ ಪರಿಹಾರವೋ ಉತ್ತರವನ್ನು ನೀಡಿದ್ರೆ ಒಳ್ಳೆಯದು ಅನ್ನೋದು ಸಾರ್ವಜನಿಕರ ಆಗ್ರಹ. ಹಬ್ಬ ಅಂದ್ರೆ ಚಂದ ಚಂದದ ಬಟ್ಟೆಗಳನ್ನ ಕೊಳ್ಳೋದು ಎಲ್ಲರಿಗೂ ಆಸೆ. ಹಾಗಾದ್ರೆ ಅಲ್ಲಿ ಇಲ್ಲಿ ಯಾಕೆ ಹೋಗ್ತೀರಾ? ಬೆಸ್ಟ್ ಬಟ್ಟೆಗಳಿಗಾಗಿ ಬನ್ನಿ ಅನುಪಮ ಕಲೆಕ್ಷನ್ಸ್ಗೆ. ಎಲ್ಲಾ ಖರೀದಿಯ ಮೇಲೆ ಪಡೆಯಿರಿ ಮೂವತ್ತು ಪರ್ಸೆಂಟ್ ಡಿಸ್ಕೌಂಟ್. ಎಲ್ಲಾ ತರಹದ branded suiting, shirting, fancy sarees, readymade men's wear, ladies wear, kids wear, under garments, ಮದುವೆಯ ಕಲೆಕ್ಷನ್ಸ್ ಹಾಗೂ ಎಲ್ಲಾ ಬಟ್ಟೆಗಳು ಕೈಗೆಟುಕುವ ದರದಲ್ಲಿ ಲಭ್ಯ. ದೀಪಾವಳಿಯ ಸಂಭ್ರಮ ಮತ್ತಷ್ಟು ಹೆಚ್ಚಿಸಲು ಇಂದೇ ಭೇಟಿ ನೀಡಿ ಅನುಪಮ ಕಲೆಕ್ಷನ್ಸ್, ರನ್ನ ಸರ್ಕಲ್, ತಳೆವಾಡ ಟವರ್ಸ್, ಯುವರಾಜ ಬಾರ್ ಮತ್ತು ರೆಸ್ಟೋರೆಂಟ್ ಹಿಂದಗಡೆ, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.